ಭೂಮಾಲೀಕರು ಮತ್ತು ಮರ ವ್ಯಾಪಾರಿಗಳ ಸಂಘ ಆಕ್ಷೇಪ. ಖಾಸಗಿ ಹಿಡುವಳಿ ಜಾಗದಲ್ಲಿ ಮೇ 1ರಿಂದ ಸೆಪ್ಟೆಂಬರ್ 30ರವರೆಗೆ ಮರ ಕಡತಲೆಗೆ ಅನುಮತಿ ನೀಡುವುದನ್ನು ತಡೆ ಹಿಡಿದಿರುವ ಅರಣ್ಯ ಇಲಾಖೆ ರೈತ ವಿರೋಧಿಯಾಗಿದೆ ಎಂದು ಕೊಡಗು ಜಿಲ್ಲಾ ಭೂಮಾಲೀಕರು ಮತ್ತು ಮರ ವ್ಯಾಪಾರಿಗಳ ಸಂಘ ಆರೋಪಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷ ಅರವಿಂದ್ ಕುಟ್ಟಪ್ಪ ಹಾಗೂ ಪದಾಧಿಕಾರಿಗಳು ಅರಣ್ಯ ಇಲಾಖೆ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಪ್ರತಿ ವರ್ಷ ಮಳೆಗಾಲದ ಸಂದರ್ಭ ಜೂನ್ 1ರಿಂದ ಸೆಪ್ಟೆಂಬರ್ 30ರವರೆಗೆ ಮರ ಕಡತಲೆಗೆ ಅನುಮತಿ ನಿರಾಕರಿಸಲಾಗುತ್ತಿತ್ತು. ಆದರೆ ಪ್ರಸ್ತುತ ವರ್ಷ ಒಂದು ತಿಂಗಳು ಮೊದಲೇ ಅನುಮತಿಯನ್ನು ಸ್ಥಗಿತಗೊಳಿಸಲಾಗಿದೆ. ಕಾಫಿ ತೋಟದಲ್ಲಿ ಅತಿ ಹೆಚ್ಚು ನೆರಳು ನೀಡುವ ಮರಗಳನ್ನು ಕಾಫಿ ಹಣ್ಣು ಬಲಿತ ಸಮಯದಲ್ಲಿ ಹೊರತುಪಡಿಸಿ ಅರಣ್ಯ ಇಲಾಖೆ ಅನುಮತಿ ಪಡೆದು ಕಡಿಯಲು ಕೇವಲ 2-3 ತಿಂಗಳು ಮಾತ್ರ ಅವಕಾಶವಿರುತ್ತದೆ. ಇದೀಗ ಒಂದು ತಿಂಗಳು ಮೊದಲೇ ಅನುಮತಿ ಸ್ಥಗಿತಗೊಳಿಸಿರುವುದರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ವಿದ್ಯುತ್ ಲೈನ್ ಹಾದು ಹೋಗುವ ಸ್ಥಳದಲ್ಲಿರುವ ಮರಗಳು, ಕಾಡುಬೇವು, ಅಕೇಶಿಯಾ, ವಿಲಯಾಪಿಸ್, ಮ್ಯಾಂಗ್ಜಿಯಂ ಮತ್ತು ಸಿಲ್ವರ್ ಓಕ್ ಮರಗಳನ್ನು ವರ್ಷದ ಎಲ್ಲ ಸಮಯದಲ್ಲಿ ಕಡಿದು ಸಾಗಾಟ ಮಾಡುವುದಕ್ಕೆ ಯಾವುದೇ ನಿರ್ಬಂಧವಿಲ್ಲ. ಇದರಿಂದ ಪರಿಸರಕ್ಕೆ ಹಾನಿಯಾಗುವುದಿಲ್ಲವೇ ಎಂದು ಅರವಿಂದ್ ಕುಟ್ಟಪ್ಪ ಪ್ರಶ್ನಿಸಿದ್ದಾರೆ. ಸ್ವಂತ ಉಪಯೋಗಕ್ಕೆ ಮರ ಕಡಿಯಲು ಅನುಮತಿ ಕೋರಿ ಸಲ್ಲಿಕೆಯಾದ ಅರ್ಜಿಗಳು ವಿಲೇವಾರಿಯಾಗಲು ವಿಳಂಬವಾಗುತ್ತಿದೆ. 6 ತಿಂಗಳು ಕಳೆದರೂ ಅನುಮತಿ ಸಿಗುತ್ತಿಲ್ಲ. ಈ ಅವ್ಯವಸ್ಥೆಯನ್ನು ತಕ್ಷಣ ಸರಿಪಡಿಸಬೇಕು. ಮರಗಳ ಹರಾಜು ಪ್ರಕ್ರಿಯೆಯನ್ನು ವಿಳಂಬವಿಲ್ಲದೆ ನಿಯಮಬದ್ಧವಾಗಿ ಮಾಡಬೇಕು. ದಕ್ಷಿಣ ಕೊಡಗಿನ ಕೆಲವು ಭಾಗಗಳಲ್ಲಿ ನಡೆದಿರುವ ಮರಗಳ ಹನನದ ವಿರುದ್ಧ ಸೂಕ್ತ ತನಿಖೆ ಕೈಗೊಳ್ಳಬೇಕು. ಕಳೆದ ವರ್ಷ ಕೊಡಗು ಜಿಲ್ಲೆಯಲ್ಲಿಯೇ ಕಾರ್ಯನಿರ್ವಹಿಸುತ್ತಿರುವ ಅರಣ್ಯ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಬೇಕು ಎಂದು ಒತ್ತಾಯಿಸಿದರು. ಖಾಸಗಿ ತೋಟಗಳಲ್ಲಿರುವ ಮರಗಳನ್ನು ಸರ್ವೆ ಮಾಡುತ್ತಿರುವ ಅರಣ್ಯ ಇಲಾಖೆಯ ಕ್ರಮವನ್ನು ವಿರೋಧಿಸುವುದಾಗಿ ತಿಳಿಸಿದರು.
ಖಾಸಗಿ ಜಮೀನಲ್ಲಿ ಇಷ್ಟು ಬೀಟೆ ಮರ ಇದೆ, ಅದನ್ನೆಲ್ಲ ಎಣಿಕೆ ಮಾಡೋದಕ್ಕೆ ಆದೇಶ ಕೊಡಿ, ಹಾಗೆ ಹೀಗೆ ಅಂತ. ಸರ್ಕಾರದಲ್ಲಿ ಬರ್ತಿರಕ್ಕಿಲ್ಲ, ಏನೋ ಒಂದು ಆದೇಶ ಕೊಡ್ತಾರೆ. ಇವರೆಲ್ಲ ಖಾಸಗಿ ಜಮೀನಿಗೆ ನುಗ್ಗಿಬಿಟ್ಟು, ಈಗ ನನಗೆ 5 ಎಕರೆ ಕಾಫಿ ತೋಟ ಇದೆ. ಅದ್ರಲ್ಲಿ ಎಲ್ಲಾ ಜಾತಿ ಮರಗಳಿದೆ. ಅದ್ರ ಜೊತೆ ಒಂದು 25-30 ಬೀಟಿ ಮರ ಇರುತ್ತಪ್ಪ. ಅದು ನನ್ನ ಹಕ್ಕು, ನನ್ನ ಕಾಫಿ ತೋಟ, ನಾನು ವ್ಯವಸಾಯ ಮಾಡ್ಕೊಂಡಿರ್ತೀನಿ. ಅದನ್ನ ಲಿಸ್ಟ್ ಮಾಡಿ ಸರ್ಕಾರಕ್ಕೆ ವರದಿ ಕೊಡಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಇದನ್ನೆಲ್ಲ ಮಾಡುವಂತ ಯಾವುದು ಇಂಥ ಭ್ರಷ್ಟ ಅಧಿಕಾರಿಗಳು ಸರ್ಕಾರನ ದಾರಿ ತಪ್ಪಿಸಿ ಇವ್ರು ಮಾಡುವಂತ ಕೆಲಸ. ಇದನ್ನ ನಾವು ಕೂಡ ತೀವ್ರವಾಗಿ ಖಂಡಿಸ್ತೀವಿ. ಇದನ್ನ ಇಮಿಡಿಯೇಟ್ ನಿಲ್ಲಿಸಬೇಕು. ಅದು ಆಲ್ರೆಡಿ ನಿಂತಿದೆ ಅನ್ಕೊಳ್ತೀವಿ. ಅದೇನಾದ್ರು ಮುಂದುವರೆದ್ರು ಕೂಡ ಅದ್ರ ಬಗ್ಗೆ ಕೂಡ ನಾವು ಹೋರಾಟ ಮಾಡಲಿಕ್ಕೆ ಹಿಂಜರಿಯೋದಿಲ್ಲ ಅಂತೇಳಿ ಈ ಮೂಲಕ ತಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಒಬ್ಬ ಫಾರೆಸ್ಟರ್ ಅವರು ಕಳೆದ 4-5 ವರ್ಷದಿಂದ ಅವರೇ ರೇಂಜರ್ ಆಗಿ ಮತ್ತು ಫಾರೆಸ್ಟ್ ಆಗಿ ಅವರು ಮುಂದುವರೆದಿದ್ದಾರೆ. ಇದು ಇದೇ ರೀತಿ ಬಹಳಷ್ಟು ವರ್ಷದಿಂದ ಮಾಡ್ತಿದ್ದಾರೆ. ಬೇರೆ ಯಾವುದೇ ರೇಂಜರ್ಗಳು ಅಲ್ಲಿಗೆ ಹೋದರೆ ಅವ್ರನ್ನ ಅವರು ಬಿಡ್ತಾ ಇಲ್ಲ. ಯಾಕಂತಂದ್ರೆ ಬೇರೆ ಬೇರೆ ಸರ್ಕಾರದ ಒತ್ತಡ ತಂದು ಮತ್ತೆ ಮೇಲಿನ ಅಧಿಕಾರಿಗಳ ಒತ್ತಡಗಳನ್ನು ತಂದು ಅವರು ಅಲ್ಲಿಯೇ ಉಳಿಯುವಂಥ ವ್ಯವಸ್ಥೆಗಳನ್ನು ಸಹ ಅವರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ. ಅದರಿಂದ ಅವರನ್ನು ಕೂಡಲೇ ನಾವು ಅವ್ರನ್ನ ಕೊಡಗು ಜಿಲ್ಲೆಯಿಂದ ಹೊರಗಡೆ ಹಾಕಬೇಕು ಅಂತ ಹೇಳ್ತಕ್ಕಂಥದ್ದನ್ನು ನಾವು ಮುಖ್ಯ ಸಂರಕ್ಷಣಾಧಿಕಾರಿ ಹೇಳ್ತಾ ಇದ್ದೀವಿ. ಸರ್ಕಾರದ ವತಿಯಿಂದ ಸಮೇತ ನಾವು ಅವರಿಗೆ ನಾವು ಒತ್ತಡವನ್ನು ಸಹ ತಂದು ಹೇಳ್ತಾ ಇದ್ದೀವಿ. ಅವ್ರನ್ನ ಕೂಡಲೇ ವಿರಾಜಪೇಟೆ ತಾಲೂಕಿನಿಂದ ಮತ್ತು ಕೊಡಗು ಜಿಲ್ಲೆಯಿಂದ ಅವ್ರನ್ನ ಹೊರಗಡೆ ನಾವು ವರ್ಗಾವಣೆ ಮಾಡಬೇಕು ಅಂತೇಳಿ ನಾನು ಈ ನಿಮ್ಮ ಮುಖಾಂತರ, ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸಂಘದ ಪ್ರಧಾನ ಕಾರ್ಯದರ್ಶಿ ಟಿಎ ಮನೋರಂಜನ್, ಉಪಾಧ್ಯಕ್ಷ ಕೆಎ ಆದಂ, ಕಾನೂನು ಸಲಹೆಗಾರ ಸಿಬಿ ಪೂವಣ್ಣ ಹಾಗೂ ನಿರ್ದೇಶಕ ಎಂ ರಾಜೀವ್ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.